ಹೇ ಗಣಪ, ಓಂಕಾರ ನಾದ ಪ್ರಿಯ ಹೇ ಗಣಪ, ಸಾಕಾರ ವಂದನೆ ಹೇ ಗಣಪ. ಧಿಮಿ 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 ನಾಟ್ಯ ಸ್ವರೂಪ, ನಿನಗಿದು ಅರ್ಪಣೆ ಭಕ್ತಿಯ ಧೂಪ. ಧಿಮಿ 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 ನಾಟ್ಯ ಸ್ವರೂಪ, ನಿನಗಿದು ಅರ್ಪಣೆ ಭಕ್ತಿಯ ಧೂಪ. ಹೇ ಪ್ರಭು, ನಿನಗಿದು ನಮ್ಮ ನಮಸ್ಕಾರ. ಹೇ ಪ್ರಭು, ನಿನಗಿದು ನಮ್ಮ ನಮಸ್ಕಾರ. ಓಂಕಾರ ನಾದ ಪ್ರಿಯ ಹೇ ಗಣಪ, ಸಾಕಾರ ವಂದನೆ ಹೇ ಗಣಪ, ಸಾಕಾರ ವಂದನೆ ಹೇ ಗಣಪ, ಹೇ ಗಣಪ. ತಮಸೋ ಮಾ ಜ್ಯೋತಿರ್ಗಮಯ.
ರಾಮಣ್ಣ ಶೆಟ್ಟಿ, PTA ಅಧ್ಯಕ್ಷ.
ಶಾಂತಿ ಶಾಂತಿ. ಓಂ ಶಾಂತಿ ಶಾಂತಿ ಶಾಂತಿ.
ಕಾಂಟ್ಯಾಕ್ಟ್ ಆಗ್ತೇವೆ. ಅದರಲ್ಲಿ ಜಿಯಾಲಜಿಸ್ಟ್ ಅನ್ನು, ಇಬ್ಬರು ಜಿಯಾಲಜಿಸ್ಟ್ ಅನ್ನು ಮಾತಾಡಿದಾಗ ಅವರಲ್ಲಿ ನಮಗೆ ತಿಳಿದು ಬಂದದ್ದು ಎಂತ ಅಂತ ಹೇಳಿದ್ರೆ, ನಮ್ಮ ಮಂಗಳೂರು ಅಥವಾ ದಕ್ಷಿಣ ಕನ್ನಡ ಮತ್ತು ಉಡುಪಿ ಡಿಸ್ಟ್ರಿಕ್ಟ್ ಇಲ್ಲಿ ನಮಗೆ ಎಂತ ಪ್ರಾಬ್ಲಮ್ ಇಲ್ಲ ಇದುವರೆಗೆ ಅಂಡರ್ ಗ್ರೌಂಡ್ ವಾಟರ್ ಲೆವೆಲ್ ಅಲ್ಲಿ. ನಮ್ಮದು high under ground level water level ಉಂಟು, ಮತ್ತೆ ನಾವು ಸೇಫೆಸ್ಟ್ ಪ್ಲೇಸ್ ಅಲ್ಲಿ ಇದ್ದೇವೆ. ಅದೇ ರೀತಿ ಇನ್ನೊಂದು ಆಶ್ಚರ್ಯಕರ ವಿಷಯ ಅಂತ ಹೇಳಿದ್ರೆ, ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕು, ಇದು low under ground water level. ನಾವು ಕೇಳಿ ಆಶ್ಚರ್ಯ ಆಗ್ತದೆ, ಯಾಕಂತ ಹೇಳಿದ್ರೆ ಚಿಕ್ಕಮಗಳೂರಲ್ಲಿ ಮಳೆ ಆಗ್ತದೆ, ಬೆಳೆ ಉಂಟು, ಆದ್ರೆ ಹೇಗೆ ಅಲ್ಲಿ maintenance of underground water ಸ್ವಲ್ಪ ಕಮ್ಮಿ. ಹೇಗೆ ಅಂತ ಹೇಳಿದ್ರೆ, ಎಲ್ಲದಕ್ಕೂ ನಾವು ಅಂಡರ್ ಗ್ರೌಂಡ್ ವಾಟರ್ ಅನ್ನೇ ಉಪಯೋಗಿಸ್ತಿದ್ರೆ ಆ ವಾಟರ್ ಲೆವೆಲ್ ಡಿಕ್ರೀಸ್ ಆಗ್ತಾ ಹೋಗ್ತದೆ. ಆ ಒಂದು ಪ್ರಾಬ್ಲಮ್ ಸ್ಟೇಟ್ಮೆಂಟ್ ಅನ್ನು ಇಟ್ಕೊಂಡು ನಾವು ಎಂತ ಮಾಡ್ತೇವೆ ಅಂತ ಹೇಳಿದ್ರೆ, ಈ ಕೆಲವೊಂದು ಮೆಷರ್ಸ್, ಯಾವ ಮೆಷರ್ಸ್ ಇಂದ ನಾವು ವಾಟರ್ ಗ್ರೌಂಡ್ ಲೆವೆಲ್ ಅನ್ನು ದಾಖಲೆ ಇಂಚಿನ ಚೂರೇ ಆಡುದು ಅಲ್ವಾ? ಅದಕ್ಕೆ ಜಾಸ್ತಿ ಹಾಕ್ಲಿಕ್ಕೆ ಹೋಗ್ತೇವೆ. ಅವರು ತಿನ್ನೋದು ಬೇಡ ಅಂತ ಹೇಳಿದ್ರು ನಾವು ಹಾಕಿಕೊಂಡೇ ಕಳಿಸುದು, ಹೌದಲ್ಲ? ಆಗ ಅದನ್ನು ಪ್ರಿಪೇರ್ ಮಾಡ್ಲಿಕ್ಕೆ ಎಷ್ಟು ನೀರು ಹೋಯಿತು, ಅದೇ ರೀತಿ ಆ ಬೆಳೆ ಬೆಳಿಲಿಕ್ಕೆ ಎಷ್ಟು ನೀರು ಹೋಯಿತು, ಅದು ಕೂಡ ಒನ್ ಆಫ್ the reason. ನಾವು ಎಷ್ಟು ಒಳ್ಳೆಯ ರೀತಿಯಲ್ಲಿ ನಮ್ಮ ವಾಟರ್ ಮ್ಯಾನೇಜ್ಮೆಂಟ್ ಅನ್ನು ಮಾಡ್ತೇವೆ, ಆಗ ನಮ್ಮ ಗ್ರೌಂಡ್ ವಾಟರ್ ಲೆವೆಲ್ ಅಥವಾ ವಾಟರ್ ಲೆವೆಲ್ ಎಂತ ಉಂಟು, ನಾವು ಇದಕ್ಕೆ ಮುಂದೊಂದು ಕಾಲದಲ್ಲಿ ನಮ್ಮ ಮಕ್ಕಳಿಗೆ ಅಥವಾ ನಮ್ಮ ಮಕ್ಕಳಿಗೆ ಈ ರೀತಿಯ ಪ್ರಾಬ್ಲಮ್ ಬರ್ಲಿಕ್ಕಿಲ್ಲ ಅಂತೇಳಿ. ನಿಮ್ಮ ಹತ್ರ ಏನಾದರೂ ಬೇರೆ ಮೆಥಡ್ಸ್ ಅನ್ನು ನೀವು ಯೂಸ್ ಮಾಡ್ತೀರಿ ಅಂತ ಆದ್ರೆ ಮನೆಯಲ್ಲಿ, ಪ್ಲೀಸ್ ನೀವು ನಮ್ಮ ಹತ್ರ ಶೇರ್.
ಮಾಡ್ಬೋದು.
ಮೇಡಮ್, ಎಂತ ಗೊತ್ತುಂಟು?
ಈ ಕಮ್ಯುನಿಟಿ ಬೋರ್ವೆಲ್ಗಳನ್ನು ನಮ್ಮ ಜಿಲ್ಲಾ ಪಂಚಾಯತ್ ವತಿಯವರು ಹಲವಾರು ನಮ್ಮ ಊರಿನಲ್ಲಿ ಹಲವಾರು ಕಮ್ಯುನಿಟಿ ಬೋರ್ವೆಲ್ಗಳನ್ನು ಮಾಡಿದ್ದಾರೆ. ಇದನ್ನು ಅವರು ಕಾಲಕಾಲಕ್ಕೆ ಅದನ್ನು ಚೆಕ್ ಮಾಡ್ತಾ ಇರ್ತಾರೆ.
ಒಬ್ಸರ್ವೇಷನ್ಸ್. ಕೃಷಿಯಲ್ಲಿ ನಾವು ಸುಮಾರು 65% ನಮ್ಮ ಅಂಡರ್ಗ್ರೌಂಡ್ ವಾಟರ್ ಎಂದರೆ ಭೂಮಿ ಒಳಗಿನ ನೀರನ್ನು ಉಪಯೋಗಿಸ್ತೇವೆ. ಈಗ ಕೃಷಿಯಲ್ಲಿಯೇ ನಾವು ಯಾವ ವಿಧಾನಗಳನ್ನು ಸೇರಿಸಿ ನಮ್ಮ ಅಂತರ್ಜಲದ ಮಟ್ಟವನ್ನು ಏರಿಸಬಹುದು? ಈ ವಿಧಾನಗಳೇನೆಂದರೆ ಬೆಳೆ ಆಯ್ಕೆ. ನಾವು ಯಾವ ಬೆಳೆಯನ್ನು ಉಪಯೋಗಿಸ್ತೇವೆ ಅದು ಕೂಡ ನಮ್ಮ ಅಂತರ್ಜಲದ ಮಟ್ಟವನ್ನು ಏರಿಸಲಿಕ್ಕೆ ಸುಲಭವಾಗಿ ಸಾಧನವನ್ನು ನೀಡುತ್ತದೆ. ಅದು ಹೇಗೆಂದರೆ, ನಾವು ಉಪಯೋಗಿಸುವ ಬೆಳೆ ಹೇಗಿರಬೇಕು? ನಾವು ಉಪಯೋಗಿಸುವ ಬೆಳೆ ನೀರನ್ನು ಹಿಡಿದಿಟ್ಟುಕೊಳ್ಳಬೇಕು. ಯಾಕೆಂದರೆ ಹಿಡಿದಿಟ್ಟುಕೊಳ್ಳುವಾಗ ಆ ನೀರು ನಿಧಾನವಾಗಿ ಆದರೂ ಮಾತ್ರ ಇದು ಅಂತರ್ಜಲಕ್ಕೆ ಸೇರಿಕೊಳ್ಳುತ್ತದೆ. ಮತ್ತು ನಮ್ಮ ಅಂತರ್ಜಲದ ಮಟ್ಟವನ್ನು ಹೆಚ್ಚಿಸಬಹುದು. ಇನ್ನೊಂದು ಉದಾಹರಣೆ ಏನೆಂದರೆ ಮಳೆ ನೀರು ಕೊಯ್ಲು ವ್ಯವಸ್ಥೆ. ನಿಮಗೆ ಇದು ಗೊತ್ತೇ ಇರಬಹುದು. ನೀವು ಇದನ್ನು ಮನೆಯಲ್ಲಿ ಇದನ್ನ ನೀವು ಇಂಪ್ಲಿಮೆಂಟ್ ಮಾಡ್ಬೋದು, ಇದನ್ನ ಉಪಯೋಗಿಸಬಹುದು. ಹೇಗೆಂದರೆ, ನಿಮ್ಮ ಮನೆಯ ಮೇಲ್ಛಾವಣಿಗೆಯಲ್ಲಿ ಮಳೆ ಬರುವಾಗ ಒಟ್ಟಾಗುವ ನೀರನ್ನ ಪೈಪ್ಗಳ ಮೂಲಕ ಒಂದು ಹೊಂಡ ಮಾಡಿ ಆ ಹೊಂಡಕ್ಕೆ ಹಾಕುದು. ಅದು ಎಂತ ಮಾಡ್ತದೆ ಅಂದ್ರೆ, ನಮ್ಮ ಭೂಮಿ ಅದನ್ನ ಎಳ್ಕೊಳ್ತದೆ ಮತ್ತು ಅಂತರ್ಜಲಕ್ಕೆ ಸೇರ್ತದೆ.
ಇನ್ನೊಂದು ಎಂದರೆ ಅರಣ್ಯೀಕರಣ ಅಥವಾ ಫಾರೆಸ್ಟೇಷನ್. ಈ ಅರಣ್ಯೀಕರಣ ಎಂದರೆ ಗಿಡಮರಗಳನ್ನು ನೆಡೆಯುವುದರ ಮೂಲಕ ಒಂದು ಕಾಡನ್ನು ಸೃಷ್ಟಿಸುವುದು. ಇದರ ಹಲವಾರು ಉಪಯೋಗಗಳಿವೆ. ಒಂದು ಮಹತ್ವವಾದ ಉಪಯೋಗವೇನೆಂದರೆ ಇದರಿಂದ ಗಿಡಮರಗಳು ಅತ್ಯಂತ ವೇಗವಾಗಿ ಬೆಳೆಯುತ್ತದೆ. ಉದಾಹರಣೆಯಾಗಿ ತಗೊಳ್ಬೇಕಾದರೆ, ನಮ್ಮ ಸಾಧಾರಣವಾದ ಗಿಡಮರಗಳಿಗೆ ಬೆಳೆಯಲು 10ರಿಂದ 15 ವರ್ಷ ಬೇಕಾದರೆ, ಈ ಅರಣ್ಯೀಕರಣದ ವಿಧಾನದಿಂದ ಗಿಡಮರಗಳು 8ರಿಂದ 10 ವರ್ಷದ ಕಾಲಾವಕಾಶದಲ್ಲಿ ಬೆಳೆಯುತ್ತದೆ. ಇದರಿಂದ ನಮ್ಮ ವಾತಾವರಣದಲ್ಲಿರುವ ಕಾರ್ಬನ್ ಡೈಆಕ್ಸೈಡ್ ಗ್ಯಾಸನ್ನು ಈ ಗಿಡ ಮರಗಳು ಹೀರಿಕೊಂಡು ನಮ್ಮ ವಾತಾವರಣದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಗ್ಯಾಸ್ ಮತ್ತು ಆಮ್ಲಜನಕದ ಪ್ರಮಾಣವನ್ನು ಸಮತೋಲಿಸುತ್ತದೆ. ಇನ್ನೊಂದು ಮೆಥಡ್ ನಾವು ಯೂಸ್ ಮಾಡುವುದು ಏನೆಂದರೆ ಅದು ವಾಟರ್ ಶೆಡ್ ಅಥವಾ ಜಲಾನಯನ. ಇದರಲ್ಲಿ ನಾವು ನೀರಿನ ಪ್ರವಾಹವನ್ನು ನಿಲ್ಲಿಸಿ ಒಂದು ಡ್ಯಾಮ್ ಥರ ಕಟ್ಟುವುದು. ನಾವು ಇದಕ್ಕಾಗಿ ಹಲವಾರು ಇನೋವೇಷನ್ ಮೆಥಡ್ಸನ್ನು ತಂದಿದ್ದೇವೆ. ಅದುವೇ ನಾವು ಪ್ರಾಚೀನ ಪದ್ಧತಿಗಳೊಂದಿಗೆ ಆಧುನಿಕ ವಿಧಾನವನ್ನು ಉಪಯೋಗಿಸಿ ಈ ಅಂಡರ್ಗ್ರೌಂಡ್ ವಾಟರನ್ನು, ಅಂಡರ್ಗ್ರೌಂಡ್ ವಾಟರ್ ಟೇಬಲನ್ನು ನಾವು ಇನ್ಕ್ರೀಸ್ ಮಾಡಲು ಪ್ರಯತ್ನಿಸುತ್ತಿದ್ದೇವೆ.
ಪ್ರಸ್ತಾವಿತ ಪರಿಹಾರಗಳೇನೆಂದರೆ ಬಿದಿರು ಉತ್ಪಾದನೆ. ಬಿದಿರೆಂದರೆ ಏನು? ಬ್ಯಾಂಬೂ ನಿಮಗೆ ಗೊತ್ತಿರಬಹುದು. ಈಗ ಬಿದಿರು ಎಂತ ಮಾಡುತ್ತದೆ? ಬಿದಿರು ನಮ್ಮ ಎನ್ವೈರ್ಮೆಂಟ್ ಅಂದರೆ ನಮ್ಮ ವಾತಾವರಣದಲ್ಲಿ ಇದ್ದ ಸಾಕಷ್ಟು CO2 ಅಂದರೆ ಇಂಗಾಲ ಡೈಆಕ್ಸೈಡ್ ಅನ್ನು ಅದು ಹೀರಿಕೊಳ್ಳುತ್ತದೆ ಮತ್ತು ನಮ್ಮ ತಾಪಮಾನವನ್ನು ಕಡಿಮೆ ಮಾಡುತ್ತದೆ. ತಾಪಮಾನ ಕಡಿಮೆ ಆದರೆ ಏನಾಗುತ್ತದೆ? ನಮ್ಮ ಭೂಮಿಯಿಂದ ಆವಿಯಾಗುವ ನೀರು ತುಂಬಾ ಕಡಿಮೆ ಆಗುತ್ತದೆ. ಹೀಗೆ ನಮ್ಮ ಅಂತರ್ಜಲದ ಮಟ್ಟ ಕೂಡ ಜಾಸ್ತಿ ಆಗುತ್ತದೆ. ಬಿದಿರಿನ ಕೆಲಸ ಇಲ್ಲೇ ಮುಗಿಯುವುದಿಲ್ಲ. ಬಿದಿರು ಇನ್ನೂ ಸಹಾಯಕಾರಿ ಉಂಟು. ಹೇಗೆಂದರೆ, ಬಿದಿರು ಮಳೆ ನೀರನ್ನು ಸುಮಾರು 200 ಮಿಲಿಮೀಟರಿಂದ 400 ಮಿಲಿಮೀಟರ್ವರೆಗೆ ಹಿಡಿದಿಟ್ಟುಕೊಳ್ಳುತ್ತದೆ ಮತ್ತು ಅಂತರ್ಜಲಕ್ಕೆ ಸೇರಿಸುತ್ತದೆ. ಸೋಕ್ ಪಿಟ್ಸ್ ಇಲ್ಲಾದರೆ ಇಂಗುಗುಂಡಿ ಇವೆಲ್ಲ ಏನು? ಸೋಕ್ ಪಿಟ್ಸ್ ನೀರನ್ನು ಭೇದಿಸಲು ಅನುವು ಮಾಡಿಕೊಡುತ್ತದೆ. ನಮ್ಮ ಮನೆಯಲ್ಲಿದ್ದ ಅಡಿಗೆ ಮನೆಯಲ್ಲಿ ಉಪಯೋಗಿಸುವ ನೀರನ್ನು ಮತ್ತೆ ಸ್ನಾನಗೃಹದಲ್ಲಿ ಉಪಯೋಗಿಸುವ ನೀರನ್ನು ನಾವು ಈ ಸೋಕ್ ಪಿಟ್ಸ್ ಮೂಲಕ ಅಂತರ್ಜಲಕ್ಕೆ ಸೇರಿಸಬಹುದು. ಈಗ ನಿಮಗೆ ಒಂದು ಪ್ರಶ್ನೆ ಬರಬಹುದು. ನಾವು ಸ್ನಾನಗೃಹದಲ್ಲಿ ಯೂಸ್ ಮಾಡಿದ ನೀರನ್ನು, ಉಪಯೋಗಿಸಿದ ನೀರನ್ನು ಅದು ಕೊಳಕಲ್ಲವೇ? ಅದು ಹೇಗೆ ಅಂತರ್ಜಲಕ್ಕೆ ಸೇರಿಸುತ್ತದೆ? ನಮ್ಮ ಭೂಮಿ ನ್ಯಾಚುರಲ್ ಫಿಲ್ಟರ್, ಎಂದರೆ ನೈಸರ್ಗಿಕ ಶೋಧಕ. ಅದು ನಮ್ಮ ನೀರನ್ನು ಶುದ್ಧ ಮಾಡಿ ಮತ್ತೆ ಅಂತರ್ಜಲಕ್ಕೆ ಸೇರಿಸುತ್ತದೆ.
ಈಗ ಪಿಯೂಷ ಹೇಳಿದ್ದು ಅದು ಎಲ್ಲ ಒಂದು ಪ್ರಾಚೀನವಾದ ವಿಧಾನ. ನಾನು ನಿಮ್ಮ ಮುಂದೆ ಎರಡು ಆಧುನಿಕ ವಿಧಾನವನ್ನು ತಿಳಿಸಲಿದ್ದೇನೆ. ಒಂದು ಆರ್ಟಿಫಿಷಿಯಲ್ ಆಕ್ವಿಫೈರ್ಸ್ ಅಥವಾ ಕೃತಕ ಆಕ್ವಿಫೈರ್ಸ್. ಕೃತಕ ಆಕ್ವಿಫೈರ್ಸ್ಗಳು ಅಂತರ್ಜಲದ ಪ್ರವಾಹಕ್ಕೆ ಸಾಧನೆಯಾಗಿ ಸಹಾಯ ಮಾಡುತ್ತದೆ. ಇದರಿಂದ ಅಂತರ್ಜಲವು ನಿರಂತರವಾಗಿ ಸಾಗುವಂತೆ ಇದು ಅಂತರ್ಜಲವನ್ನು ನಿರಂತರವಾಗಿ ಸಾಗುವಂತೆ ನಿಯಂತ್ರಿಸುತ್ತದೆ.